ಬನ್ನಿ ವೀಕ್ಷಕರೇ, ಶಿರ್ಸಿಯಲ್ಲಿರ್ತಕ್ಕಂಥ ಈ ಗುಡಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಗುಡಿಯಂತೂ ಪುಟ್ಟದಾಗಿದೆ, ಬಹಳ ಚಂದವಾಗಿ ಕೂಡ ಇದೆ, ಅಷ್ಟೇ ಕ್ಲೀನಾಗಿ ಕೂಡ ಇದೆ. ಇದು ಶ್ರೀ ಭರಮದೇವರು ಹಾಗೂ ಪರಿವಾರ ದೇವರುಗಳ ದೇವಸ್ಥಾನ. ನಾವು ಶಿರ್ಸಿಯಲ್ಲೇನೆ ಇರ್ತೀವಿ, ಆದರೆ ಈ ಗುಡಿಯನ್ನು ನೋಡಿರೋದಿಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅದು ಶ್ರೀ ಮಾರಿಕಾಂಬಾ ದೇವಾಲಯಕ್ಕೆ ಹೋಗ್ತಕ್ಕಂಥ ದಾರಿ. ದೇಗುಲದ ಒಳಗಡೆ ಇರ್ತಕ್ಕಂಥ ದೇವರುಗಳ ದರ್ಶನ ಮಾಡೋಣ. ಶ್ರೀ ತಳಕೆ ನಾಗದೇವರು, ಶ್ರೀ ಭರಮದೇವರು, ಶ್ರೀ ಚೌಡೇಶ್ವರಿ ದೇವರು ಹಾಗೂ ಶ್ರೀ ಮಾಸ್ತಿ ದೇವರುಗಳನ್ನು ನಾವಿಲ್ಲಿ ನೋಡ್ತೇವೆ. ಶಿರಸಿಯಿಂದ ಶ್ರೀ ಮಾರಿಕಾಂಬಾ ದೇವಾಲಯ. ಶ್ರೀ ಮಾರಿಕಾಂಬಾ ದೇವಾಲಯದ ಸ್ವಲ್ಪವೇ ದೂರದಲ್ಲಿ ಬಲಗಡೆ ಇರ್ತಕ್ಕಂಥ ರಸ್ತೆಯಲ್ಲಿ ಈ ದೇವಸ್ಥಾನ ಇದೆ. ವೀಕ್ಷಕರೇ, ಶಿರಸಿ ಅಂದರೆ ನಮಗೆ ಪ್ರಾಣ. ನಿಮಗೂ ಇಷ್ಟವಾದರೆ ಮತ್ತಷ್ಟು ವಿಡಿಯೋಗಳನ್ನು ನೋಡಬೇಕಾದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿ.